ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಕ್ಷಸರೊಡನೆ ವಿಭೀಷಣನ ಯುದ್ಧ, ವಿಭೀಷಣನಿಗೆ ವಾನರ ಯೂಥಪತಿಗಳ ಪ್ರೋತ್ಸಾಹ, ಲಕ್ಷ್ಮಣನಿಂದ ಇಂದ್ರಜಿತುವಿನ ಸಾರಥಿಯ ಸಂಹಾರ, ವಾನರರಿಂದ ಇಂದ್ರಜಿತುವಿನ ಕುದುರೆಗಳ ಸಂಹಾರವೆಂಬ ಎಂಬತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಯುಧ್ಯಮಾನೌ ತುತೌ ದೃಷ್ಟ್ವಾ ಪ್ರಸಕ್ತೌ ನರರಾಕ್ಷಸೌ ಪ್ರಭಿನ್ನಾವಿವ ಮಾತಂಗೌ ಪರಸ್ಪರ ಜಯೈಷಿಣೌ ತಯೋರ್ಯುದ್ಧಂ ದ್ರಷ್ಟುಕಾಮೋ ವರಚಾಪಧರೋ ಬಲಿ ಶೂರಸ್ಸ ರಾವಣ ಭ್ರಾತ ತಸ್ಥೌ ಸಂಗ್ರಾಮ ಮೂರ್ಧನಿ. ನರ ರಾಕ್ಷಸ ಶ್ರೇಷ್ಠರು ಮದಿಸಿದ ಆನೆಗಳಂತೆ ಒಬ್ಬರನ್ನೊಬ್ಬರು ಜಯಿಸುವ ಇಚ್ಛೆಯಿಂದ ಘೋರವಾದ ಯುದ್ಧದಲ್ಲಿ ತೊಡಗಿದ್ದರು. ಅವರಿಬ್ಬರ ಘೋರ ಯುದ್ಧವನ್ನು ನೋಡುವ ಅಪೇಕ್ಷೆಯಿಂದ ಶ್ರೇಷ್ಠವಾದ ಧನುಸ್ಸನ್ನು ಹಿಡಿದಿದ್ದ ಶೂರನಾದ ರಾವಣಾನುಜನಾದ ವಿಭೀಷಣನು ರಣರಂಗದಲ್ಲಿ ನಿಂತನು. ಅವರು ಯುದ್ಧ ಮಾಡುತ್ತಿದ್ದುದನ್ನು ನೋಡಿ ವಿಭೀಷಣನಿಗೂ ಯುದ್ಧ ಮಾಡಬೇಕೆನ್ನಿಸಿತು. ಅವನು ದೊಡ್ಡದಾಗಿದ್ದ ತನ್ನ ಧನುಸ್ಸನ್ನು ಠೇಂಕರಿಸಿ ತೀಕ್ಷ್ಣವಾದ ಅಗ್ರಭಾಗಗಳಿಂದ ಕೂಡಿದ್ದ ಮಹಾಶರಗಳನ್ನು ಇಂದ್ರಜಿತುವಿನ ಅನುಯಾಯಿಗಳಾದ ರಾಕ್ಷಸರ ಮೇಲೆ ಪ್ರಯೋಗಿಸಿದನು. ಅಗ್ನಿಯ ಸ್ಪರ್ಶಕ್ಕೆ ಸಮಾನವಾದ ಸ್ಪರ್ಶವಿದ್ದ ಏಕಾಗ್ರವಾಗಿ ಹೋಗುತ್ತಿದ್ದ ವಿಭೀಷಣನು ಬಿಟ್ಟ ಬಾಣಗಳು ರಾಕ್ಷಸರ ಮೇಲೆ ಬೀಳುತ್ತಾ ವಜ್ರಾಯುಧಗಳು ಮಹಾಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸಿ ಹಾಕಿದಂತೆ ರಾಕ್ಷಸರನ್ನು ಸೀಳಿಬಿಟ್ಟವು. ವಿಭೀಷಣನ ಅನುಚರರಾದ ನಾಲ್ವರು ರಾಕ್ಷಸ ಶ್ರೇಷ್ಠರು ಶೂಲ, ಕತ್ತಿ, ಪಟ್ಟಿಶ ಇವೇ ಮೊದಲಾದ ಆಯುಧಗಳಿಂದ ರಾಕ್ಷಸ ವೀರರನ್ನು ಕತ್ತರಿಸುತ್ತಿದ್ದರು. ಆ ಸಮಯದಲ್ಲಿ ರಾಕ್ಷಸರಿಂದ ಪರಿವೃತನಾಗಿದ್ದ ವಿಭೀಷಣನು ಆನೆಯ ಮರಿಗಳ ನಡುವೆ ಇರುವ ಸಲಗದಂತೆಯೇ ಕಾಣುತ್ತಿದ್ದನು. ಸಮಯೋಚಿತವಾದ ಕರ್ತವ್ಯಗಳೇನೆಂಬುದನ್ನು ತಿಳಿದಿದ್ದ ವಿಭೀಷಣನು ರಾಕ್ಷಸರ ವಧೆಯಲ್ಲಿ ಆಸಕ್ತರಾಗಿದ್ದ ವಾನರರನ್ನು ಯುದ್ಧಕ್ಕೆ ಹುರಿದುಂಬಿಸುತ್ತಾ ಹೇಳಿದನು. ವಾನರೇಶ್ವರರೇ, ಸುಮ್ಮನೇಕೆ ನಿಂತು ನೋಡುತ್ತಿರುವಿರಿ? ಉಳಿದಿರುವ ರಾವಣನ ಏಕಮಾತ್ರ ಪುತ್ರನು ನಿಮ್ಮ ಮುಂದೆ ನಿಂತಿದ್ದಾನೆ. ರಾವಣನ ಸೈನ್ಯದಲ್ಲಿ ಇಲ್ಲಿ ಕಾಣುತ್ತಿರುವ ಇಷ್ಟು ಸೈನ್ಯವು ಮಾತ್ರ ಜೀವಂತವಾಗಿ ಉಳಿದಿದೆ. ಇವನೊಬ್ಬನನ್ನು ಸಂಹಾರ ಮಾಡಿಬಿಟ್ಟರೆ ರಾವಣನೊಬ್ಬನನ್ನು ಬಿಟ್ಟು ಉಳಿದ ಅವನ ಸೈನ್ಯವೆಲ್ಲವೂ ವಿನಾಶವಾದಂತೆಯೇ ಸರಿ. ವೀರನಾದ ಪ್ರಹಸ್ತ, ಮಹಾಬಲನಾದ ನಿಕುಂಭ, ಕುಂಭಕರ್ಣ, ಕುಂಭ, ಧೂಮ್ರಾಕ್ಷ ಇವರೆಲ್ಲರೂ ಯುದ್ಧದಲ್ಲಿ ಹತರಾದರು. ಜಂಬುಮಾಲಿ, ಮಹಾಮಾಲಿ, ತೀಕ್ಷ್ಣವೇಗ, ಅಶನಿಪ್ರಭ, ಸುಪ್ತಜ್ಞ, ಯಜ್ಞಕೋಪ, ವಜ್ರದಂಷ್ಟ್ರ, ಸಂಹ್ರಾದಿ, ವಿಕಟ, ನಿಘ್ನ, ತಪನ, ಮಂದ, ಪ್ರಘಾಸ, ಪ್ರಘಸ, ಪ್ರಜಂಘ, ಜಂಘ, ದುರ್ಜಯನಾದ ಅಗ್ನಿಕೇತು, ಪರಾಕ್ರಮಿಯಾದ ರಶ್ಮಿಕೇತು, ವಿದ್ಯುಜ್ಜಿಹ್ವ, ದ್ವಿಜಿಹ್ವ, ಸೂರ್ಯಶತ್ರು, ಅಕಂಪನ, ಸುಪಾರ್ಶ್ವ, ಚಕ್ರಮಾಲಿ, ಕಂಪನ, ದೇವಾಂತಕ, ನರಾಂತಕ ಇವರೆಲ್ಲರೂ ಮಹಾಸಮರದಲ್ಲಿ ಅಸುನೀಗಿದ್ದಾರೆ.
ಮಹಾಬಲಿಷ್ಠರಾದ ಬಹುಸಂಖ್ಯಾತರಾದ ರಾಕ್ಷಸ ಶ್ರೇಷ್ಠರೆಲ್ಲರನ್ನೂ ಸಂಹರಿಸಿ ನೀವು ನಿಮ್ಮ ಬಾಹುಬಲದಿಂದ ಅಪಾರವಾದ ಸಮರ ಸಮುದ್ರವನ್ನೇ ದಾಟಿಬಿಟ್ಟಿರುವಿರಿ. ಈಗ ಹಸುವಿನ ಹೆಜ್ಜೆಯಷ್ಟು ಮಾತ್ರವೇ ಸೈನಿಕರು ಉಳಿದಿದ್ದಾರೆ. ಈ ಸೈನ್ಯ ಶೇಷವನ್ನು ಮಾತ್ರ ಈ ಸೈನ್ಯ ಶೇಷವನ್ನು ಮಾತ್ರವೇ ನೀವೀಗ ಜಯಿಸಬೇಕಾಗಿದೆ. ಬಲದರ್ಪಿತರಾಗಿದ್ದ ರಾಕ್ಷಸರೆಲ್ಲರೂ ನಿಮ್ಮೊಡನೆ ಯುದ್ಧ ಮಾಡಲು ಬಂದು ಹತರಾಗಿ ಹೋದರು. ನಾನು ಇವನ ಚಿಕ್ಕಪ್ಪನಾಗಿದ್ದೇನೆ. ಒಂದು ರೀತಿಯಲ್ಲಿ ನೋಡಿದರೆ ಇವನ ವಧೆಗೆ ಒತ್ತಾಸೆ ನೀಡುವುದು ಯುಕ್ತವಾಗಿ ಕಾಣುವುದಿಲ್ಲ. ಆದರೂ ಶ್ರೀರಾಮನ ಸಲುವಾಗಿ ಇವನು ನನ್ನ ಪುತ್ರನೆಂಬ ಕರುಣೆಯನ್ನು ಬದಿಗೊತ್ತಿ ಈ ನಮ್ಮ ಅಣ್ಣನ ಮಗನನ್ನು ಸಂಹರಿಸಲು ನಾನು ಸಿದ್ಧನಾಗಿದ್ದೇನೆ. ಆದರೂ ನಾನು ಇವನನ್ನು ಸಂಹರಿಸಬೇಕೆಂದು ಶಸ್ತ್ರವನ್ನೆತ್ತಿದಾಗಲೆಲ್ಲ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ನನ್ನ ಗುರಿಯೇ ತಪ್ಪಿ ಹೋಗುತ್ತದೆ. ಆದುದರಿಂದ ಮಹಾಬಾಹುವಾದ ಲಕ್ಷ್ಮಣನೇ ಇವನನ್ನು ಸಂಹರಿಸಬೇಕಾಗಿದೆ. ವಾನರ ಸೈನಿಕರೇ, ನೀವೆಲ್ಲರೂ ಸೇರಿಕೊಂಡು ಇಂದ್ರಜಿತುವಿನ ಸಮೀಪದಲ್ಲಿರುವ ಇವನ ಭೃತ್ಯರನ್ನು ಸಂಹರಿಸಿರಿ. ಯಶೋವಂತನಾದ ವಿಭೀಷಣನು ಹೀಗೆ ಹೇಳಲು ವಾನರ ಶ್ರೇಷ್ಠರೆಲ್ಲರೂ ಪರಮ ಹೃಷ್ಟರಾಗಿ ಬಾಲಗಳನ್ನು ನೆಲಕ್ಕೆ ಅಪ್ಪಳಿಸಿದರು. ಮೇಘಗಳನ್ನು ಕಂಡ ನವಿಲುಗಳು ಕೇಕೆ ಹಾಕುವಂತೆ ಕಪಿಶ್ರೇಷ್ಠರು ಬಾರಿ ಬಾರಿಗೂ ಗರ್ಜಿಸುತ್ತಾ ನಾನಾ ಪ್ರಕಾರವಾಗಿ ಕಿಲಕಿಲ ಧ್ವನಿ ಮಾಡುತ್ತಿದ್ದರು. ಕರಡಿಗಳ ಸಮೂಹದಿಂದ ಪರಿವೃತನಾಗಿದ್ದ ಜಾಂಬವಂತನು ರಾಕ್ಷಸರ ಮೇಲೆ ಬಂಡೆಗಳನ್ನು ತೂರತೊಡಗಿದನು. ಕೈಗೆ ಸಿಕ್ಕಿದ ರಾಕ್ಷಸರನ್ನು ಉಗುರುಗಳಿಂದ ಪರಚುತ್ತಾ ಹಲ್ಲುಗಳಿಂದ ಕಚ್ಚಿದನು. ಮಹಾಬಲಿಷ್ಠರಾದ ರಾಕ್ಷಸರು ಭಯವನ್ನು ಪರಿತ್ಯಜಿಸಿ ಅನೇಕ ವಿಧವಾದ ಆಯುಧಗಳನ್ನು ಹಿಡಿದು ತಮ್ಮನ್ನು ಬಂಡೆಗಳಿಂದ ಪ್ರಹರಿಸುತ್ತಿದ್ದ ಜಾಂಬವಂತನನ್ನು ಸುತ್ತುವರಿದು ನಿಂತರು. ರಾಕ್ಷಸರ ಸೈನ್ಯವನ್ನು ಅಡಿಗಡಿಗೂ ಸಂಹರಿಸುತ್ತಿದ್ದ ಜಾಂಬವಂತನನ್ನು ರಾಕ್ಷಸ ಸೈನಿಕರು ಬಾಣಗಳಿಂದಲೂ ತೀಕ್ಷ್ಣವಾದ ಗಂಡುಗೊಡಲಿಗಳಿಂದಲೂ ಪಟ್ಟಿಶಗಳಿಂದಲೂ ಯಷ್ಟಿಗಳಿಂದಲೂ ತೋಮರಗಳಿಂದಲೂ ಪ್ರಹರಿಸತೊಡಗಿದರು. ಕ್ರುದ್ಧರಾದ ದೇವತೆಗಳಿಗೂ ಮತ್ತು ಅಸುರರಿಗೂ ಮಹಾಘೋರ ಶಬ್ದದಿಂದ ಕೂಡಿದ ಯುದ್ಧವಾದಂತೆ ಕಪಿಗಳಿಗೂ ಮತ್ತು ರಾಕ್ಷಸರಿಗೂ ಅತಿ ಭಯಂಕರವಾದ ಯುದ್ಧವು ನಡೆಯುತ್ತಿದ್ದಿತು. ಆ ಸಮಯದಲ್ಲಿ ಹನುಮಂತನು ಪರಮ ಕ್ರುದ್ಧನಾಗಿ ಲಕ್ಷ್ಮಣನನ್ನು ಹೆಗಲಿನಿಂದ ಕೆಳಗಿಳಿಸಿ ಪರ್ವತದಲ್ಲಿದ್ದ ಸಾಲ ವೃಕ್ಷಗಳನ್ನು ಬುಡ ಸಹಿತವಾಗಿ ಕಿತ್ತು ಸಾವಿರಾರು ರಾಕ್ಷಸರನ್ನು ಸಂಹರಿಸಿದನು. ರಾಕ್ಷಸರಿಗೆ ಅವನ ಸಮೀಪಕ್ಕೆ ಕೂಡ ಹೋಗಲಾಗುತ್ತಿರಲಿಲ್ಲ. ಶತ್ರುವೀರರನ್ನು ಸಂಹರಿಸಲು ಸಮರ್ಥನಾದ ಇಂದ್ರಜಿತುವು ಚಿಕ್ಕಪ್ಪನಾದ ವಿಭೀಷಣನೊಡನೆ ಸ್ವಲ್ಪ ಹೊತ್ತು ಯುದ್ಧ ಮಾಡುತ್ತಿದ್ದು ಪುನಃ ಲಕ್ಷ್ಮಣನನ್ನೇ ಆಕ್ರಮಿಸಿದನು. ನರ ರಾಕ್ಷಸರಿಬ್ಬರು ಘೋರ ಯುದ್ಧದಲ್ಲಿ ತೊಡಗಿದರು. ಬಾಣಗಳ ಸಮೂಹಗಳನ್ನೇ ಒಬ್ಬರು ಮತ್ತೊಬ್ಬರ ಮೇಲೆ ಸುರಿಸುತ್ತಾ ಪರಸ್ಪರವಾಗಿ ಗಾಯಗೊಳಿಸಿದರು. ವರ್ಷಾಕಾಲದಲ್ಲಿ ಮೇಘಗಳಿಂದ ಸೂರ್ಯ ಚಂದ್ರರಿಬ್ಬರು ಮುಚ್ಚಿ ಹೋಗುವಂತೆ ಪರಸ್ಪರವಾಗಿ ಬಿಡುತ್ತಿದ್ದ ಬಾಣಗಳ ಸಮೂಹಗಳಿಂದ ನರ ರಾಕ್ಷಸರಿಬ್ಬರು ಮುಚ್ಚಿ ಹೋಗುತ್ತಿದ್ದರು. ನಹ್ಯಾದಾನಂ ನಮ ನ ಸಂಧಾನಂ ಧನುಷೋ ವಾ ಪರಿಗ್ರಹ ನ ವಿಪ್ರಮೋಕ್ಷೋ ಬಾಣಾನಾಂ ನ ನ ವಿಕರ್ಮ ನ ವಿಕರ್ಷೋ ನ ವಿಗ್ರಹ ನಮುಷ್ಟಿ ಪ್ರತಿಸಂಧಾನಂ ನ ಲಕ್ಷ್ಯ ಪ್ರತಿಪಾದನಂ ಅದೃಶ್ಯತ ಅದೃಶ್ಯತ ತಯೋಸ್ತತ್ರ ಯುದ್ಧತೋ ಪಾಣಿಲಾಘವಾತ್. ಯುದ್ಧ ಮಾಡುತ್ತಿದ್ದ ಆ ಇಬ್ಬರು ನರ ರಾಕ್ಷಸರ ಕೈಚಳಕವು ಹೇಗಿತ್ತೆಂದರೆ, ಬಾಣವನ್ನು ಬತ್ತಳಿಕೆಯಿಂದ ತೆಗೆಯುವುದಾಗಲಿ, ಧನುಸ್ಸಿನಲ್ಲಿ ಅನುಸಂಧಾನ ಮಾಡುವುದಾಗಲಿ, ಧನುಸ್ಸನ್ನು ಹಿಡಿಯುವುದಾಗಲಿ, ನಾಣನ್ನು ಸೆಳೆಯುವುದಾಗಲಿ, ಬಿಲ್ಲನ್ನು ದೃಢವಾಗಿ ಮುಷ್ಟಿಯಲ್ಲಿ ಹಿಡಿಯುದು ಹಿಡಿದು ಬಾಣಗಳನ್ನು ಬಿಡುವುದಾಗಲಿ, ಲಕ್ಷ್ಯವನ್ನು ಭೇದಿಸುವುದಾಗಲಿ ಕಾಣುತ್ತಲೇ ಇರಲಿಲ್ಲ. ಚಾಪ ವೇಗದಿಂದ ಅಂದರೆ ಬಾಣದ ವೇಗದಿಂದ ಹೊರಹೊಮ್ಮಿ ಬಿಲ್ಲಿನ ವೇಗದಿಂದ ಧನುಸ್ಸಿನ ವೇಗದಿಂದ ಹೊರಹೊಮ್ಮಿದ ಬಾಣಗಳ ಸಮೂಹಗಳಿಂದ ತುಂಬಿ ಹೋದ ಆಕಾಶದಲ್ಲಿ ಬೇರೆ ಯಾವುದೇ ವಸ್ತುಗಳು ಕಾಣುತ್ತಿರಲಿಲ್ಲ. ಲಕ್ಷ್ಮಣನು ರಾವಣಿಯನ್ನು, ರಾವಣಿಯು ಲಕ್ಷ್ಮಣನನ್ನು ಸಂಧಿಸಿ ಯುದ್ಧ ಮಾಡುತ್ತಿದ್ದಾಗ ಭಯಂಕರವಾದ ಅನಿಶ್ಚಿತತೆಯುಂಟಾಯಿತು. ಇಬ್ಬರಲ್ಲಿ ಯಾರು ಗೆಲ್ಲುವರೆಂಬುದನ್ನು ಹೇಳಲೇ ಸಾಧ್ಯವಾಗುತ್ತಿರಲಿಲ್ಲ. ಇಬ್ಬರು ವೇಗವಾಗಿ ಬಿಡುತ್ತಿದ್ದ ನಿಶಿತವಾದ ಬಾಣಗಳ ಸಮೂಹಗಳಿಂದ ಆಕಾಶವೇ ಮುಚ್ಚಿ ಹೋಗಿ ಕತ್ತಲು ಕವಿಯಿತು. ದಿಕ್ಕುಗಳು ಉಪದಿಕ್ಕುಗಳು ಅವರು ಬಿಡುತ್ತಿದ್ದ ನೂರಾರು ನಿಶಿತವಾದ ಬಾಣಗಳಿಂದ ವ್ಯಾಪ್ತವಾದವು. ಎಲ್ಲವೂ ಬಾಣಗಳಿಂದ ಸೃಷ್ಟಿಯಾದ ಅಂಧಕಾರದಲ್ಲಿ ಮುಚ್ಚಿ ಹೋಗಿದ್ದಿತು. ಭಯಂಕರವಾದ ದೃಶ್ಯವು ಎಲ್ಲ ಕಡೆಗಳಲ್ಲಿಯೂ ಕಾಣುತ್ತಿದ್ದಿತು. ಸೂರ್ಯನು ಅಸ್ತಮಿಸಿ ಕತ್ತಲು ಕವಿದಿರಲಾಗಿ ಸಾವಿರಾರು ರಕ್ತದ ನದಿಗಳೇ ರಣಭೂಮಿಯಲ್ಲಿ ಪ್ರಹರಿ ಪ್ರವಹಿಸತೊಡಗಿದವು. ಮಾಂಸಭಕ್ಷಿಗಳಾದ ಭಯಂಕರ ಪ್ರಾಣಿಗಳು ವಿಕಾರವಾಗಿ ಕೂಗತೊಡಗಿದವು. ಆ ಸಮಯದಲ್ಲಿ ಗಾಳಿಯು ಬೀಸುತ್ತಿರಲಿಲ್ಲ, ಅಗ್ನಿಯು ಜ್ವಲಿಸುತ್ತಿರಲಿಲ್ಲ. ಸ್ವಸ್ತ್ಯಸ್ತು ಸ್ವಲೋಕೇಭ್ಯ, ಲೋಕಕ್ಕೆ ಮಂಗಳವಾಗಲಿ ಎಂಬುದಾಗಿ ಮಹರ್ಷಿಗಳು ಹೇಳುತ್ತಿದ್ದರು. ಗಂಧರ್ವರು ಚಾರಣರೊಡನೆ ಅಂತರಿಕ್ಷದಲ್ಲಿ ಬಂದು ಸೇರಿದರು. ಬಳಿಕ ಸೌಮಿತ್ರಿಯು ಕಪ್ಪಾಗಿಯೂ ಸುವರ್ಣ ಭೂಷಿತವಾಗಿಯೂ ಇದ್ದ ರಾಕ್ಷಸ ಶ್ರೇಷ್ಠನ ನಾಲ್ಕು ಕುದುರೆಗಳನ್ನು ನಾಲ್ಕು ಬಾಣಗಳಿಂದ ಪ್ರಹರಿಸಿದನು. ಸುಂದರವಾದ ರೆಕ್ಕೆಗಳನ್ನು ಹೊಂದಿದ್ದ ತೇಜಪುಂಜವಾಗಿದ್ದ ಮಹೇಂದ್ರನ ವಜ್ರಾಯುಧಕ್ಕೆ ಸಮಾನವಾಗಿದ್ದ ಮತ್ತೊಂದು ನಿಶಿತವಾದ ಬಾಣವನ್ನು ಬತ್ತಳಿಕೆಯಿಂದ ತೆಗೆದು ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿ ಕಿವಿಯವರೆಗೂ ದೀರ್ಘವಾಗಿ ಸೆಳೆದು ಅಂಗೈ ಶಬ್ದದೊಡನೆ ಇಂದ್ರಜಿತುವಿನ ರಥವನ್ನು ನಡೆಸುತ್ತಿದ್ದ ಸಾರಥಿಯನ್ನು ಪ್ರಹರಿಸಿ ಅವನ ತಲೆಯನ್ನು ಮುಂಡದಿಂದ ಬೇರ್ಪಡಿಸಿದನು. ಸಾರಥಿಯು ಹತನಾಗಲು ಮಂಡೋದರಿಯ ಮಗನು ತಾನೇ ಸಾರಥ್ಯವನ್ನು ವಹಿಸಿ ಧನುಸ್ಸನ್ನು ಹಿಡಿದು ಕುಳಿತನು. ಇಂದ್ರಜಿತುವಿನ ಆ ಸಾಮರ್ಥ್ಯವನ್ನು ಕಂಡವರಿಗೆ ಅದು ಬಹಳ ಅದ್ಭುತವಾಗಿ ಕಾಣಿಸಿತು. ಹಯೇಷು ವ್ಯಗ್ರಹಸ್ತಂ ತಂ ವಿವ್ಯಾಧ ನಿಶಿತೈಶರೈಹಿ ಧನುಷ್ಯತ ಪುನರ್ವ್ಯಗ್ರೇ ಹಯೇಷು ಮುಮುಚೇ ಶರಾನ್. ಇಂದ್ರಜಿತುವು ಕುದುರೆಗಳನ್ನು ನಡೆಸಲು ತೊಡಗಿದ್ದಾಗ ಲಕ್ಷ್ಮಣನು ಅವನನ್ನು ಬಾಣಗಳಿಂದ ಪ್ರಹರಿಸುತ್ತಿದ್ದನು. ಧನುಸ್ಸನ್ನು ಹಿಡಿದು ಬಾಣ ಬಿಡಲು ತೊಡಗಿದಾಗ ಬಾಣಗಳಿಂದ ಕುದುರೆಗಳನ್ನು ಪ್ರಹರಿಸುತ್ತಿದ್ದನು. ಭಯವೇ ಇಲ್ಲದವನಂತೆ ರಣರಂಗದಲ್ಲಿ ಸಂಚರಿಸುತ್ತಿದ್ದ ಇಂದ್ರಜಿತುವನ್ನು ಅಂತಹ ಛಿದ್ರಗಳು ಅಂದರೆ ಸಮಯಾವಕಾಶಗಳು ಸಿಕ್ಕಿದಾಗ ಅತಿ ಶೀಘ್ರವಾಗಿ ಬಾಣಗಳನ್ನು ಬಿಡುತ್ತಿದ್ದ ಲಕ್ಷ್ಮಣನು ಬಹಳವಾಗಿ ಪೀಡಿಸುತ್ತಿದ್ದನು. ಲಕ್ಷ್ಮಣನ ಸತತ ಪ್ರಹಾರದಿಂದಾಗಿ ಸಾರಥಿಯನ್ನು ಕಳೆದುಕೊಂಡಿದ್ದ ಇಂದ್ರಜಿತುವಿಗೆ ಹೆಚ್ಚು ಕಾಲ ಸ್ಥೈರ್ಯದಿಂದ ನಿಲ್ಲಲಾಗಲಿಲ್ಲ. ಅವನ ಸಮರೋತ್ಸಾಹವು ಕುಸಿಯಿತು. ವಿಷಣ್ಣ ವದನನಾದನು. ಅದನ್ನು ಕಂಡು ವಾನರ ಯೂಥಪತಿಗಳು ಪರಮಹೃಷ್ಟರಾಗಿ ಲಕ್ಷ್ಮಣನನ್ನು ಅಭಿನಂದಿಸಿದರು. ಅನಂತರ ಪ್ರಮಾಥಿ, ಶರಭ, ರಭಸ ಮತ್ತು ಗಂಧಮಾದನ ಈ ನಾಲ್ವರು ವಾನರ ಶ್ರೇಷ್ಠರು ರಾಕ್ಷಸನ ಪರಾಕ್ರಮವನ್ನು ಸಹಿಸಲಾರದೆ ತಮ್ಮ ಪರಾಕ್ರಮವನ್ನು ಪ್ರದರ್ಶಿಸತೊಡಗಿದರು. ಭಯಂಕರ ಪರಾಕ್ರಮಿಗಳಾಗಿದ್ದ ಆ ನಾಲ್ವರು ಇಂದ್ರಜಿತುವಿನ ನಾಲ್ಕು ಕುದುರೆಗಳ ಮೇಲೆ ಹಾರಿ ಕುಳಿತರು. ಪರ್ವತೋಪಮರಾದ ಆ ವಾನರರು ಕುದುರೆಗಳ ಮೇಲೆ ಕುಳಿತೊಡನೆಯೇ ಅವು ಹೆಚ್ಚು ಒತ್ತಡದಿಂದಾಗಿ ಕುದುರೆಗಳ ಮುಖಗಳಿಂದ ರಕ್ತವು ಪ್ರವಹಿಸತೊಡಗಿತು ಹಾಗೂ ಕಪಿನಾಯಕರ ಭಾರದಿಂದ ಮತಿಸಲ್ಪಟ್ಟು ಪ್ರಾಣ ತೊರೆದು ಆ ಕುದುರೆಗಳು ಭೂಮಿಯಲ್ಲಿ ಬಿದ್ದವು. ಹೀಗೆ ಪ್ರಮಾಥಿಯೇ ಮೊದಲಾದ ನಾಲ್ವರು ಕಪಿಶ್ರೇಷ್ಠರು ಕುದುರೆಗಳನ್ನು ಸಂಹರಿಸಿ ಆ ಮಹಾರಥವನ್ನು ಧ್ವಂಸ ಮಾಡಿ ಅನಂತರ ವೇಗವಾಗಿ ನೆಗೆದು ಲಕ್ಷ್ಮಣನ ಪಕ್ಕದಲ್ಲಿ ನಿಂತರು. ಇಂದ್ರಜಿತುವು ಸಾರಥಿಯಿಂದಲೂ ಕುದುರೆಗಳಿಂದಲೂ ವಿಹೀನವಾಗಿದ್ದ ರಥದಿಂದ ಕೆಳಕ್ಕೆ ಧುಮುಕಿ ಬಾಣಗಳನ್ನು ಸುರಿಸುತ್ತಾ ಸೌಮಿತ್ರಿಯ ಕಡೆಗೆ ಧಾವಿಸಿದನು. ಆ ಸಮಯದಲ್ಲಿ ಇಂದ್ರ ಸಮಾನ ಪರಾಕ್ರಮಿಯಾದ ಲಕ್ಷ್ಮಣನು ರಥ, ಕುದುರೆ, ಸಾರಥಿಗಳನ್ನು ಕಳೆದುಕೊಂಡು ನೆಲದ ಮೇಲೆಯೇ ನಿಂತು ನಿಶಿತವಾದ ಬಾಣಗಳನ್ನು ಪುಂಖಾನುಪುಂಖವಾಗಿ ಬಿಡುತ್ತಿದ್ದ ಇಂದ್ರಜಿತುವನ್ನು ಬಾಣಗಳ ಪ್ರತಿಪ್ರಹಾರದಿಂದ ಗಾಯಗೊಳಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಎಂಬತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.